ಚಿಕ್ಕಬಳ್ಳಾಪುರ ಶಿಕ್ಷಣ ಕ್ಷೇತ್ರ ಅಂತ ನಾವು ಕರಿಬೋದು, ಒಂದು ಶಿಕ್ಷಣ ವಲಯ ಆಗಿದೆ ಅಂತ ಕೂಡ ಕರಿಬೋದು. ಆದರೆ ಅದಕ್ಕೆ ಒಂದು ಬಲವಾಗಿರ್ತಕ್ಕಂತಹ ಅಡಿಪಾಯವನ್ನು ಹಾಕಿರ್ತಕ್ಕಂಥದ್ದು ಸ್ವರ್ಗೀಯ ಸಿ.ವಿ. ವೆಂಕಟರಾಯಪ್ಪಣ್ಣವರು ಅಂತ ನಾವು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುತ್ತೆ ಅಂತ. ಆ ರೀತಿಯಲ್ಲಿ ಅವತ್ತು ಹಾಕಿರುವಂಥ ಬೀಜ ಇವತ್ತು ಮರವಾಗಿ ಹೆಮ್ಮರವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಜೀವನದ ದಾರಿ ದೀಪ ಆಗುವಂಥ ಕೆಲಸ, ಪುಣ್ಯದ ಕೆಲಸ ಮಾಡಿರುವಂಥದ್ದು ಈ ಸಂಸ್ಥೆಯ ರೂವಾರಿಗಳು. ಜನಸಾಮಾನ್ಯರಿಗೆ ಈ ಕೆಟ್ಟ ಆಡಳಿತದ ಬಗ್ಗೆ ಅವರಿಗೆ ಮನಸ್ಸಿಗೆ ಮುಟ್ಟುವಂಥ ರೀತಿಯಲ್ಲಿ ನಾವು ನಮ್ಮ ಸಂಘಟನೆ, ನಮ್ಮ ಹೋರಾಟದ ಫಲವಾಗಿ ಮುಟ್ಟಿಸಬೇಕು ಆ ಸಂದೇಶ. ನನಗಂತೂ ಇಂಥ ಪ್ರಕರಣ ಆಗಿರುವಂಥದ್ದು ನನಗೆ ಇದುವರೆಗೂ ರಾಜಕಾರಣದಲ್ಲಿ ಗೊತ್ತೇ ಇಲ್ಲ, ದೇಶದಲ್ಲಿ ಎಲ್ಲೂ ಆಗಿಲ್ಲ. ಸರ್ಕಾರದ ನಿಧಿ, ಸರ್ಕಾರದಲ್ಲಿ ಟ್ರೆಜರಿಯಲ್ಲಿ, ಅದು ಕೂಡ ಒಂದು ವಾಲ್ಮೀಕಿ ಜನಾಂಗಕ್ಕೆ ಸೀಮಿತವಾಗಿರ್ತಕ್ಕಂಥ ಹಣವನ್ನು ಇವತ್ತು ನೀವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಹಣವನ್ನೇ ನೇರವಾಗಿ ನೀವು ಮದ್ಯ ಖರೀದಿ ಮಾಡಲಿಕ್ಕೆ ನೀವು ಹಣವನ್ನು ಬಳಸ್ತೀರಿ. ಲ್ಯಾಂಬೋರ್ಗಿನಿ ಕಾರನ್ನು ಇವತ್ತು ಖರೀದಿ ಮಾಡಲಿಕ್ಕೆ ಹಣವನ್ನು ಬಳಸ್ತೀರಿ. ತೆಲಂಗಾಣ ಚುನಾವಣೆಯಲ್ಲಿ ಹಣ ಹಂಚಿಕೆ ಮಾಡಲಿಕ್ಕೆ ಈ ಹಣವನ್ನು ಬಳಸಿದ್ದೀರಿ ಅಂದರೆ ಇದಕ್ಕಿನ್ನ ದೌರ್ಭಾಗ್ಯ, ನಾನು ಅದಕ್ಕೆ ಹೇಳ್ತೀನಿ, ಅವರು ಭಾಗ್ಯಗಳು ಕೊಡ್ತೀನಿ ಅಂತ ಹೇಳಿದಂಥ ಸರ್ಕಾರ ಈ ರಾಜ್ಯಕ್ಕೆ ಗ್ಯಾರಂಟಿಯಾಗಿ ಕೊಟ್ಟಿರೋಂಥದ್ದು ದೌರ್ಭಾಗ್ಯದ ಸರ್ಕಾರ ಅಂತ ನಾನು ಈಗಾಗಲೇ ಹೇಳಿದ್ದೆ.
ಪ್ರತಿ ಕ್ಷೇತ್ರದಲ್ಲಿ ನೀವೇನು ಸಂಖ್ಯೆ ಇದ್ದೀರಿ, ಯಾವುದೇ ಸಂದರ್ಭದಲ್ಲಿ ನಿಮ್ಮ ಸಂಸದರ ಹತ್ರ ಏನು ಕೆಲಸ ಆಗಬೇಕಂತಂದ್ರೂ ಕೂಡ ಧೈರ್ಯವಾಗಿ ನಮ್ಮ ಮನೆ, ನನ್ನ ಮನಸ್ಸು ಯಾವಾಗಲೂ ಕೂಡ ನಿಮಗೋಸ್ಕರ ತೆರೆದಿರುತ್ತೆ ಅಂತ ಹೇಳಿ ಮಾತ್ರ ನಾನು ನಿಮಗೆ ಭರವಸೆಯನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. It's a very spiritual and divine power is Om. It starts from Omkara. So I wish you all the very best. And India is in the right direction under the leadership, able leadership of our Prime Minister Shri Narendra Modi ji, who has the right will by propagating that next big thing in India is green hydrogen.
ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ. ಇವತ್ತು ನನಗನ್ನಿಸ್ತು, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2,500 ಎಕರೆಗೂ ಹೆಚ್ಚು ಜಮೀನಿದೆ. ಕೈಗಾರಿಕೆಗಳು ಸ್ಥಾಪನೆ ಆಗಿದೆ ಕೆಲವು ಕಡೆ. ಇದು ಬೆಂಗಳೂರಿಗೂ ಹತ್ರ, ಏರ್ಪೋರ್ಟ್ಗೂ ಹತ್ರ, ಬೆಂಗಳೂರಿಗೂ ಹತ್ರ. ಇಲ್ಲಿ ಕೈಗಾರಿಕೆ ಬೇಕಂತ. ಯಾವ ಕೈಗಾರಿಕೆ ಬೇಕು? ಈಗ 2,000 ಎಕರೆನ ಗುರುತಿಸೋದು, ಎಲ್ಲಿ ಗುರುತಿಸ್ತೀವಿ ಅಂತೆಲ್ಲ ಯಾರ್ಯಾರು ಗೊತ್ತು, ಯಾರು ಮಾಡೋರು ಗೊತ್ತು? ನಿಮಗ್ ಗೊತ್ತಾ ಯಾವ ಜಮೀನ್ ಯಾವ ಸರ್ವೆ ನಂಬರ್ ಹೋಗುತ್ತೆ ಅಂತ ಗೊತ್ತಪ್ಪ ನಿಮಗೆ? ಅವ್ರು ಗುರ್ತು ಮಾಡ್ಕೊಂತಾರೆ, ಒಂದು ರೌಂಡ್ ಹಾಕಂತಾರೆ ಅಲ್ಲಿ. ಆ ರೌಂಡ್ ಪಕ್ಕನೋ ಆ ರೌಂಡ್ ಒಳಗಡೆ ಇರೋದು 6 ಕಾಸು 3 ಕಾಸು ತಗೊಳ್ತಾರೆ. ಹೊಟ್ಟೋಗುತ್ರಿ ನಿಮ್ ಜಮೀನು ಕೊಟ್ಬಿಡಿ ಅಂತೇಳಿ ನೀವು ಭಯಪಟ್ಟು ಕೊಟ್ಬಿಡ್ತೀರಿ. ನೀವು 20 ಲಕ್ಷಕ್ಕೂ 50 ಲಕ್ಷಕ್ಕೂ ಮಾರ್ಬಿಟ್ರೆ ಅದನ್ನೇ KIADB 1.5 ಕೋಟಿಗೆ ಮಾರ್ತಾರೆ, 3ರಷ್ಟು ಮಾರ್ತಾರೆ. ಇದು ಹೊಸ ಹಣ ಸಂಪಾದನೆ ಮಾಡುವಂತ ಒಂದು ವಿಧಾನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಅರ್ಥ ಆಯ್ತೇನಪ್ಪ ನಿಮಗೆ? ಅರ್ಥ ಆಯ್ತಾ ನಾನು ಹೇಳಿದ್ದು?